ಜನರನ್ನ ರೀಚ್ ಆಗಲಿಕ್ಕೆ ಒಂದು ಮುಖ್ಯಮಂತ್ರಿಗಳ ಕಡೆಯಿಂದ ನೀವು ಗ್ರಂಥಾಲಯ ಸ್ಥಾಪನೆ ಮಾಡ್ತೀರಿ, ಆಟೋಮೆಟಿಕ್ ಆಗಿ ಅದಕ್ಕೆ ಪ್ರಚಾರ ಸಿಗುತ್ತೆ.
ಹ್ಮ್
ಜೊತೆಗೆ ಸೆಲೆಬ್ರಿಟಿ ಕಡೆಗಳಿಂದನೂ ಮಾಡ್ತೀರಿ, ಅಲ್ಲೂ ಕೂಡ ನಿಮಗೆ ಪ್ರಚಾರ ಸಿಗುತ್ತೆ.
ಹ್ಮ್
ಆದರೂ ಕೂಡ ಜಿಲ್ಲಾ ಮಟ್ಟದಲ್ಲಿ ಅಥವಾ ಹೈದರಾಬಾದ್ ಕರ್ನಾಟಕ ಆಗಿರ್ಬೋದು, ಮುಂಬೈ ಕರ್ನಾಟಕ ಆಗಿರ್ಬೋದು, ಈ ಭಾಗದ ಗಡಿ ಜಿಲ್ಲೆಗಳನ್ನು ಕೂಡ ನೀವು ತಲುಪಬೇಕು, ಅಲ್ಲಿಯ ಪುಸ್ತಕ ಪ್ರಿಯರನ್ನು ಕೂಡ ತಲುಪಬೇಕು.
ಹ್ಮ್ ಹೌದು ಹೌದು.
ಸೊ ಆ ರೀತಿಯಲ್ಲಿ ಇವಾಗ ಸೋಷಿಯಲ್ ಮೀಡಿಯಾ ತುಂಬ ದೊಡ್ಡ ಮಟ್ಟದ ಪ್ರಚಾರವನ್ನು ಮತ್ತು ಹೆಚ್ಚು ಜನರಿಗೆ ತಲುಪ್ತಾ ಇದೆ.
ಹ್ಮ್
ಸೊ ಇದನ್ನೆಲ್ಲ ನೀವು ಯಾವ ರೀತಿ ಬಳಕೆ ಮಾಡ್ಕೋತೀರಿ?
ನಾವು ನಮ್ಗೆ ಇದೇ ಈ ಸೋಷಿಯಲ್ ಮೀಡಿಯಾ, ವಾಟ್ಸಾಪ್ ಗ್ರೂಪು, ಏನೇ ಹೇಳ್ತೀವಲ್ಲ, ಫೇಸ್ಬುಕ್ಕು, ಮತ್ತು ಇದೇ ನಮಗೆ ಭಾಳ ದೊಡ್ಡ ಮಾಧ್ಯಮ ನಾವು ತಲುಪಿಸೋದಕ್ಕೆ. ನಾವು ಏನು ಈಗ ನಾವು ಒಂದು ಮಾಡಿದ್ರೆ ಅದು ಇನ್ನೊಬ್ಬರನ್ನು ಮಾಡಬೇಕು ಅನ್ನೋದಕ್ಕೆ ನಾವು ಕೇಳೋದಕ್ಕೆ ಮುಂಚೆ ಅವರೇ ನಮ್ಮನ್ನು ಬರಬೇಕು ಅನ್ನೋ ವಾತಾವರಣ ಮಾಡೋದು ಈಗ ನಿಮ್ಮ ಜವಾಬ್ದಾರಿ. ಈಗ ನೀವು ಪ್ರತಿಯೊಬ್ಬರಲ್ಲೂ ಪುಸ್ತಕ ಪ್ರೀತಿ ಇರುತ್ತೆ. ಈ ಫೀಲ್ಡಲ್ಲಿ ಇರೋರು ಎಲ್ಲರೂ ಕೂಡ ಪುಸ್ತಕ ಪ್ರೀತಿ ಇರೋಂಥರ. ಆ ಪುಸ್ತಕ ಪ್ರೀತಿ ಇರೋರನ್ನೇ ನಾವು ಮೇಯ್ನ್ ಬಂಡವಾಳ ತಗೋತೀವಿ. ಯಾಕೆ ಅವ್ರಿಗೆ ನಾವು ಮಾಡಿಸಿ ಬಿಟ್ಕೊಡೋದಿಲ್ಲ. ಆ ಮನೆ ಒಂದು ಗ್ರಂಥಾಲಯ ಆದಮೇಲೆ ಅದನ್ನು ಪುಸ್ತಕ ಚಟುವಟಿಕೆಯ ಸಾಹಿತ್ಯಿಕ ವಲಯವನ್ನಾಗಿ ಸೃಷ್ಟಿ ಮಾಡ್ತಾ ಇದ್ದೀವಿ. ಈಗ ನಮ್ಮ ಸಮಿತಿ ಸದಸ್ಯರು ಅದೇ ಕೆಲಸ, ಅವರು ಗ್ರಂಥಾಲಯ ಮಾಡಿಸ್ಬಿಟ್ಟು ಬಿಟ್ಬಿಡೋದಿಲ್ಲ ಅವ್ರನ್ನ. ಮತ್ತು ಹೊಸ ಹೊಸ ಪುಸ್ತಕ ಬರ್ತವೆ. ಮೇಡಮ್ ಇವತ್ತು ಪುಸ್ತಕ ಬಂದಿದೆ, ನಿಮಗೆ ನೋಡಿ ಜೋಡಿಸೋಣ. ಮತ್ತೆ ಅದೇ ಊರಿನಲ್ಲಿ ಯಾರೋ ಒಂದು ಪುಸ್ತಕ ಪ್ರಕಟ ಮಾಡಿರ್ತಾರೆ, ನೋಡಿ ನಮ್ಮೂರಿನಲ್ಲಿ ಈ ಹುಡುಗ ಇಂಥ ಒಂದು ಒಳ್ಳೆ ಕವನ ಸಂಕಲನ ಮಾಡಿದ್ದಾನೆ, ಅದನ್ನು ನಿಮ್ಮಲ್ಲಿ ಯಾಕೆ ಬಿಡುಗಡೆ ಮಾಡಬಾರ್ದು, ನಿಮ್ಮಲ್ಲಿ ಯಾಕೆ ಚರ್ಚೆ ಮಾಡಬಾರ್ದು, ಅಲ್ಲಿಗೆ ಈ ಥರ ಒಂದು ಸಾಹಿತ್ಯಿಕವಾಗಿ ಕೇಂದ್ರ ಮಾಡಬೇಕು. ಆಮೇಲೆ ಇದು ಒಂದು ಆದಮೇಲೆ ಒಂದು ವರ್ಷ, ಪ್ರತಿ ವರ್ಷ ನಮ್ಮಲ್ಲಿ ಪುಸ್ತಕ ದಿನಾಚರಣೆ ಅಂತ ಮಾಡ್ತೀವಿ. ಪ್ರತಿ ಅದು ವರ್ಲ್ಡ್ ಬುಕ್ ಡೇ ಅಂತ. ಈ ಸರಿಯಿಂದ ನಾವು ಪುಸ್ತಕ ಪ್ರಾಧಿಕಾರದ ವತಿಯಿಂದ ಆ ಪುಸ್ತಕ ದಿನಾಚರಣೆಯನ್ನ ಮಸ್ತಕ ದಿನಾಚರಣೆ ಅಂತ ಆಚರಿಸಬೇಕು ಅನ್ನೋದು ನಮ್ಮ ಕಲ್ಪನೆ. ಯಾಕೆ ಅಂದ್ರೆ ಅದು ಮಸ್ತಕ ದಿನಾಚರಣೆ ಅಂದ್ರೆ ಜ್ಞಾನ ದಿನಾಚರಣೆ ಅಂತ. ಕೇವಲ ಪುಸ್ತಕವಲ್ಲ, ಪುಸ್ತಕ ಮತ್ತು ಮಸ್ತಕ ಇವೆರಡೂ ಕೂಡ ಒಂದು ಪೂರಕವಾದ ಪದಗಳು. ಹೇಗೆ ಮಾಡ್ತೀವಿ ಅಂದ್ರೆ, ಈಗ ಇಷ್ಟು ಆಯ್ತಲ್ಲ, 4 ವಿಭಾಗ ಇದೆ ನಮ್ಮಲ್ಲಿ ಕಂದಾಯ. 4 ಕಂದಾಯ ವಿಭಾಗಗಳಿಗೂ 4 ಪ್ರಶಸ್ತಿಗಳನ್ನು ಕೊಡ್ತಾ ಇದ್ದೀವಿ, 4 ಜನ ಮಹತ್ವದ ಲೇಖಕರ ಹೆಸರಿನಲ್ಲಿ. ಆ 4 ಜನ ಮಹತ್ವದ ಲೇಖಕರ ಹೆಸರಿನಲ್ಲಿ ಒಂದೊಂದು ಕಂದಾಯ, ಈಗ ಮೈಸೂರು ಕಂದಾಯ ವಿಭಾಗ, ಬೆಂಗಳೂರು ಕಂದಾಯ ವಿಭಾಗ, ಮಂಗಳೂರು ಕಂದಾಯ ವಿಭಾಗ, ಬೆಳಗಾವಿ ಕಂದಾಯ ವಿಭಾಗ, ಅಷ್ಟು ಜನ ಯಾರು ಬಹಳ ಪ್ರೀತಿಯಿಂದ ಅತ್ಯುತ್ತಮವಾಗಿ ಸ್ಪಂದಿಸಿ ಒಂದು ಗ್ರಂಥಾಲಯವನ್ನು ಮಾಡಿರ್ತಾರಲ್ಲ ಚಟುವಟಿಕೆಯಿಂದ, ಅವರನ್ನ ಗುರುತಿಸಿ ಒಂದು ಸಮಿತಿ ಮಾಡ್ತೀವಿ, ಪ್ರಶಸ್ತಿ ಆಯ್ಕೆ ಮಾಡ್ತೀವಿ. ಆ 4 ಜನ ಪ್ರಶಸ್ತಿಗೆ ಯಾರು ಆಯ್ಕೆ ಆಯ್ತಾರೋ ಆ 4 ಜನರಿಗೂ ಪ್ರತಿ ಪುಸ್ತಕ ದಿನಾಚರಣೆ ದಿನ ಮುಖ್ಯಮಂತ್ರಿಗಳ ಮನೆಯಲ್ಲಿ ಮುಖ್ಯಮಂತ್ರಿಗಳ ಕೈನಲ್ಲಿ ಅವ್ರಿಗೆ ಪ್ರಶಸ್ತಿ ಕೊಡಿಸ್ತೀವಿ. ಅವ್ರಿಗೊಂದು ಒಳ್ಳೆ, ಅದು ಬರೀ ಪ್ರಶಸ್ತಿ ಅಲ್ಲ, ಅದಕ್ಕೊಂದು ಕ್ಯಾಶ್ ಪ್ರೈಸ್ ಕೊಡ್ತೀವಿ, ಒಂದು ಫಲಕ ಕೊಡ್ತೀವಿ, ಅವ್ರಿಗೊಂದು ಒಳ್ಳೆ ಸನ್ಮಾನ ಮಾಡಿಸ್ತೀವಿ. ಅದು ಯಾಕೆ ಮಾಡಿಸ್ತೀವಿ ಅಂದ್ರೆ ನಾವು ಅವ್ರಿಗೆ ಏನೋ ಕೊಟ್ಬಿಡ್ತೀವಿ ಅಂತಲ್ಲ, ಅವ್ರು ಮಾಡಿದಾರಲ್ಲ, ಬೇರೆ ಬರಬೇಕು.
ಬೇರೆಯವರು ಉತ್ತೇಜನ ಸಿಗಲಿ ಅಂತ.
ಯಾಕಂದ್ರೆ ಮತ್ತೆ ಅವ್ರ ಪ್ರೀತಿಗೆ ನಾವು ಬೆಲೆ ಕಟ್ಟಕ್ಕಾಗಲ್ಲ. ಅವ್ರು ಅಷ್ಟು ಕೊಂಡ್ಕೊಂಡು ಮಾಡಿರ್ತಾರಲ್ಲ, ಅವ್ರಿಗೆ ನಾವು ಇನ್ಯಾವ ಥರ ಬೆಲೆ ಕಟ್ಟಕ್ಕಾಗಲ್ಲ. ಇದೇ ಅವ್ರ ಈ ಥರ ಕೆಲಸ ಮಾಡಿದ್ರೆ ನಮ್ಮ ಸರ್ಕಾರ ನಮ್ಮನ್ನ ಗುರುತಿಸುತ್ತೆ ಅನ್ನೋದು ಹೆಮ್ಮೆ ಇರಬೇಕು, ಮತ್ತು ಅವರು ಹೇಳಬೇಕು, ಮತ್ತು ನಿಮ್ಮ ಮೂಲಕ ತಲುಪಬೇಕು. ಈ ಒಂದು ಕಾರಣಕ್ಕೆ ನನ್ನ ಗುರಿ 1 ಲಕ್ಷ ಇಟ್ಕೊಂಡಿದ್ವಿ. 1 ಲಕ್ಷ ತಲುಪುವಷ್ಟೊತ್ತಿಗೆ ಆಟೋಮೆಟಿಕ್ ಆಗಿ ಅದು ಇನ್ನೆಷ್ಟು ಲಕ್ಷಕ್ಕೆ ಜನಕ್ಕೆ ಮನಸ್ಸು ತಲುಪಿಸ್ಬಿಡುತ್ತೆ. ಮನೆ ತಲುಪದಿದ್ರು ಒಂದು 2-3 ಕೋಟಿ ಮನಸ್ಸಿಗಂತೂ ತಲುಪಿರುತ್ತೆ.